ಇದು ನೋಡಿ ಸ್ನೇಹಿತರೆ, ನಾನು ಯಾವುದೇ ಕಚೇರಿಗೆ ಹೋಗ್ದೇನೆ ನನ್ನ ಮೊಬೈಲ್ನಲ್ಲಿಯೇ ಯುವ ನಿಧಿಯ online application ಅನ್ನು ಸಬ್ಮಿಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನಿಂದನೇ ಯಾವುದೇ ಕಚೇರಿಗೆ ಹೋಗ್ದೇನೆ ಯುವ ನಿಧಿಯ online application ಅನ್ನ ಸಬ್ಮಿಟ್ ಮಾಡಬಹುದು. ಬನ್ನಿ, ಅದು ಹೇಗಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ನೀವು ಪ್ಲೇಸ್ಟೋರಿಂದ ಫೈರ್ಫಾಕ್ಸ್ ಬ್ರೌಸರನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡಿದ್ದ ನಂತರ ಇದನ್ನು ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಇಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಇಲ್ಲಿ ಒಂದು ಸೆಟ್ಟಿಂಗನ್ನು ಎನೇಬಲ್ ಮಾಡೋಕ್ಕೆ ಹೇಳ್ತೀನಿ. ಅದು ಯಾವ ಸೆಟ್ಟಿಂಗ್ ಅಂದರೆ, ಇಲ್ಲಿ ತ್ರೀ ಡಾಟ್ಸ್ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ತ್ರೀ ಡಾಟ್ಸು, ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲೇನು ನಿಮಗೆ ಡೆಸ್ಕ್ಟಾಪ್ ಸೈಟ್ ಅಂತ ಇದೆಯಲ್ಲ, ಅದನ್ನು ಎನೇಬಲ್ ಮಾಡ್ಕೋಬೇಕು. ಎನೇಬಲ್ ಮಾಡಿಕೊಂಡ್ರೆ ನಿಮಗೆ ಸರ್ಕಾರದ ಎಲ್ಲ ವೆಬ್ಸೈಟ್ಗಳೇನಿದಾವಲ್ಲ, ಪ್ರಾಪರ್ ಆಗಿ ಇಲ್ಲಿ ಸಪೋರ್ಟ್ ಮಾಡ್ತವೆ. ಒಂದು ವೇಳೆ ಲ್ಯಾಪ್ಟಾಪ್, ಕಂಪ್ಯೂಟರ್ ನಿಮ್ಮ ಹತ್ರ ಇಲ್ಲದೇ ಇದ್ದರೂ ನಿಮ್ಮ ಮೊಬೈಲಿಂದ ಈ ಬ್ರೌಸರ್ನ ಬಳಸ್ಕೊಂಡು ಸರ್ಕಾರದ ವೆಬ್ಸೈಟ್ಗಳನ್ನು ಸ್ಮೂತಾಗಿ ಓಪನ್ ಮಾಡ್ಬೋದು. ಅದಾದ ನಂತರ ಇಲ್ಲಿ ಸರ್ಚಲ್ಲಿ ಟೈಪ್ ಮಾಡಬೇಕು ಸೇವಾ ಸಿಂಧು ಅಂತ. ಟೈಪ್ ಮಾಡಿದ ನಂತರ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಮೊದಲನೇ ಒಂದು ಲಿಂಕು ಸೇವಾ ಸಿಂಧು 1 ಅಂತ ಇದೆಯಲ್ಲ, ಇದನ್ನ ಓಪನ್ ಮಾಡಬೇಕು. ಓಪನ್ ಮಾಡಿದ ನಂತರ ಸೇವಾ ಸಿಂಧು ಪೋರ್ಟಲ್ನ ಲಾಗಿನ್ ಪೇಜು ಓಪನ್ ಆಗುತ್ತೆ. ಆವಾಗ ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಇಲ್ಲಿ ಎರಡು ಸೆಕ್ಷನ್ ಇರ್ತವೆ. ನೀವು ಆಲ್ರೆಡಿ ಅಪ್ಲಿಕೇಶನ್ ಅನ್ನು ಹಾಕಿದ್ರೆ ಮತ್ತೆ ಅಪ್ಲೈ ಮಾಡ್ತಾ ಇದ್ರೆ ಎರಡು ಸೆಕ್ಷನ್ಗಳಿದಾವೆ. ಮೊದಲನೇದು ಅಪ್ಲೈ ಫಾರ್ ಸರ್ವಿಸ್ ಮತ್ತೆ check your application status. Already ನೀವು ಅಪ್ಲಿಕೇಶನ್ ಅನ್ನು ಹಾಕಿದ್ರೆ ಡಿಪಾರ್ಟ್ಮೆಂಟು ನಿಮ್ಮ ಅಪ್ಲಿಕೇಶನ್ ID select ಮಾಡಿಕೊಂಡು ಇಲ್ಲಿ ಆ ಒಂದು ಅಪ್ಲಿಕೇಶನ್ನ ಸ್ಟೇಟಸ್ ನೋಡ್ಬೋದು. ಇಲ್ಲಿ ನಾವು ಮೊದಲನೇ ಸಾರಿ ಇಲ್ಲಿ ಅಪ್ಲೈ ಮಾಡ್ತಾ ಇದ್ರೆ ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಸೆಕ್ಷನ್ ಇದೆಯಲ್ಲ, ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ನೀವು ನೋಡ್ತಿರ್ಬೋದು ನ್ಯೂ ರಿಜಿಸ್ಟರ್ ಅಂತ, ನ್ಯೂ ಯೂಸರ್ ರಿಜಿಸ್ಟರ್ here ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಮೇರಿ ಪೆಹಚಾನ್ ಅನ್ನೋ ಒಂದು ಪೇಜ್ ಓಪನ್ ಆಗಿ ಸೇವಾ ಸಿಂಧು ಕರ್ನಾಟಕ ಅಂತ ಇಲ್ಲಿ ನೀವು ನೋಡ್ತಿರ್ಬೋದು. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮತ್ತೆ ಈ ಕ್ಯಾಪ್ಷನ್ ಅನ್ನ ಇಲ್ಲಿ ಆಧಾರ್ ಕಾರ್ಡ್ ಎಂಟರ್ ಮಾಡಬೇಕು. 12 ಅಂಕಿಗಳ ಆಧಾರ್ ಕಾರ್ಡು, ಸ್ಪೇಸ್ ಬಿಡ್ದೇನೆ. ಇಲ್ಲಿ ಅದೇ ರೀತಿ ಇಲ್ಲಿ ಕ್ಯಾಪ್ಷನ್ ಇದೆಯಲ್ಲ, ಆ ಕ್ಯಾಪ್ಷನ್ ಅನ್ನ ಇಲ್ಲಿ ಕ್ಯಾಪ್ಷನ್ ಬಾಕ್ಸ್ ಅಲ್ಲಿ ಫಿಲ್ ಮಾಡಿ ಈ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅದಾದ ನಂತರ ಬಂದಿರೋ OTPನ ಇಲ್ಲಿ ಎಂಟರ್ ಮಾಡಿ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೀವು ಡಿಜಿ ಲಾಕರ್ಗೆ ರೀಡೈರೆಕ್ಟ್ ಆಗ್ತೀರಿ. ಅದಾದ ನಂತರ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಇಶ್ಯೂ ಡಾಕ್ಯುಮೆಂಟ್ ಎಷ್ಟಿದಾವೆ ನಿಮ್ಮ ಡಿಜಿ ಲಾಕರಲ್ಲಿ ಇಲ್ಲಿ ಕಾಣಿಸುತ್ತೆ. ಆವಾಗ ಇಲ್ಲಿ ನೀವು ಇಲ್ಲಿ ಸೆಲೆಕ್ಟ್ ಆಲ್ ಮೇಲೆ ಕ್ಲಿಕ್ ಮಾಡಬೇಕು. ಸೆಲೆಕ್ಟ್ ಆಲ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ಸೆಲೆಕ್ಟ್ ಆಗ್ತವೆ. ಅದಾದ ನಂತರ ಇಲ್ಲಿ ಪರ್ಪಸ್, which purpose ಅಂತಂದ್ರೆ ನೋ your customer ಆಗಲಿ, ಇನ್ನೂ ಹಲವಾರು ರೀತಿಯಾದಂಥ ವೆರಿಫಿಕೇಶನ್ ಆಪ್ಷನ್ಗಳು ಇಲ್ಲಿ ನಿಮಗೆ ಕಾಣಿಸ್ತವೆ. ನಿಮಗೆ ಯಾವ ಉದ್ದೇಶಕ್ಕೆ ಇಲ್ಲಿ ವೆರಿಫಿಕೇಶನ್ ಬೇಕೋ ಆ ಒಂದು ಪರ್ಪಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಅಲೌಡ್ ಅಂತಿದೆಯಲ್ಲ, ಅಲೌ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಮುಂದುವರೆದಾಗ ಸರ್ವಿಸ್ ಪ್ಲಸ್ ವೆಬ್ಸೈಟ್ ಅಲ್ಲಿ ಇಲ್ಲಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ email ID, mobile number, password. Password ಯಾವ ರೀತಿಯಾಗಿರ್ಬೇಕಂದ್ರೆ ಒಂದು ಅಲ್ಫಾಬೆಟ್ ಆಗಿರ್ಬೋದು, ಒಂದು ಅಲ್ಫಾಬೆಟ್ ಆಗಿರಬೇಕು, ಮತ್ತೆ ಇನ್ನು ಉಳಿದಿರೋ ಲೋವರ್ ಕೇಸು, ಸ್ಪೆಷಲ್ ಕ್ಯಾರೆಕ್ಟರ್ಸು ಏನು ಇಲ್ಲಿ ತೋರಿಸ್ತಾ ಇದ್ದಾರಲ್ಲ, ಇಲ್ಲಿ ನೀವು ನೋಡ್ತಿರ್ಬೋದು. ಪಾಸ್ವರ್ಡು ಯಾವುದೇ ಯಾವುದೇ ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡಿದ್ರೆ ಆ ಎಲ್ಲ ಪಾಸ್ವರ್ಡ್ ಇಷ್ಟೊಂದು ಸಂಖ್ಯೆಗಳನ್ನು ಒಳಗೊಂಡಿರಬೇಕು. ಅಂದಾಗ ಮಾತ್ರ ಆ ಪಾಸ್ವರ್ಡು ಸ್ಟ್ಯಾಂಡರ್ಡ್ ಆಗಿರುತ್ತೆ. ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ ನೋಡಿ. ಈ ರೀತಿಯಾಗಿ ನೀವು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕು. ಕ್ರಿಯೇಟ್ ಮಾಡ್ಕೊಂಡಿದ ನಂತರ ಇಲ್ಲಿ ನಿಮ್ಮ email ID, mobile number, password create ಮಾಡಿ ಈ ಕ್ಯಾಪ್ಷನ್ ಅನ್ನ ಈ ಕೆಳಗಡೆ ಬಾಕ್ಸ್ ಅಲ್ಲಿ ಫಿಲ್ ಮಾಡಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೀವೇನು ಎಂಟರ್ ಮಾಡಿದ್ರಲ್ಲ ಆ ಇಮೇಲ್ ID ಮತ್ತೆ ಮೊಬೈಲ್ ನಂಬರು, ಅದಕ್ಕೆ ಎರಡಕ್ಕೂ OTP send ಆಗುತ್ತೆ. ಆ OTP send ಆಗುತ್ತೆ. ಇಮೇಲ್ ಐಡಿಗೂ ಕೂಡ OTP send ಆಗಿರುತ್ತೆ. ಅದೇ ಈ ಕಾರಣಕ್ಕೆ ನೀವು ಇಲ್ಲಿ ವ್ಯಾಲಿಡ್ ಆಗಿರುವಂತಹ ಯೂಸ್ ಅಲ್ಲಿರುವಂತಹ ಇಮೇಲ್ ID ಮತ್ತೆ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಿರಬೇಕು. ಇದೆಲ್ಲ ಆದ ನಂತರ OTP send ಆಗುತ್ತಲ್ಲ, ಇಮೇಲ್ ID ಮತ್ತೆ ಮೊಬೈಲ್ ನಂಬರ್ಗೆ ಬಂದಿರೋ OTPನ ಇಲ್ಲಿ ಎಂಟರ್ ಮಾಡಿ ಇಲ್ಲಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಬಂದಿರೋ OTPನ ಎಂಟರ್ ಮಾಡಿ ಇಲ್ಲಿ ವ್ಯಾಲಿಡೇಟ್ ಅಂತಿಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ "You have successfully registered" ಅನ್ನೋ ಒಂದು ಮೆಸೇಜ್ ಬರುತ್ತೆ. ಆವಾಗ ನೀವು ಇಲ್ಲಿ ಸಕ್ಸಸ್ಫುಲಿ ರಿಜಿಸ್ಟರ್ ಆಗಿದ್ದೀರಿ ಅಂತ. ಇದಾದ ನಂತರ ಅಲ್ಲಿ ನೀವು ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಆಗಿದ ನಂತರ ನೀವೇನು ಸೆಟ್ ಮಾಡಿದ್ರಲ್ಲ ಯೂಸರ್ ನೇಮು ಮತ್ತೆ ಪಾಸ್ವರ್ಡ್. ಯೂಸರ್ ನೇಮ್ ಯಾವುದಪ್ಪ ಅಂದ್ರೆ ಇಮೇಲ್ ID ಅಥವಾ ಮೊಬೈಲ್ ನಂಬರು, ರಿಜಿಸ್ಟರ್ ಮಾಡಿದ್ರಲ್ಲ ಮೊಬೈಲ್ ನಂಬರು, ಅದ್ರ ಜೊತೆಗೆ ನೀವು ಕ್ರಿಯೇಟ್ ಮಾಡಿರುವಂತಹ ಪಾಸ್ವರ್ಡ್ ಅನ್ನ ಇಲ್ಲಿ ಎಂಟರ್ ಮಾಡಿ ಈ ಕ್ಯಾಪ್ಷನ್ ಏನಿದೆಯಲ್ಲ, ಈ ಕ್ಯಾಪ್ಷನ್ ಅನ್ನ ಈ ಬಾಕ್ಸ್ ಅಲ್ಲಿ ಫಿಲ್ ಮಾಡಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ಸೇವಾ ಸಿಂಧುನ ಒಂದು Service Plus main page dashboard open ಆಗುತ್ತೆ. ಓಪನ್ ಆಗಿದ ನಂತರ ನೀವು ಇಲ್ಲಿ ಆಲ್ ಸರ್ವಿಸಸ್ ಅಂತ ನೋಡ್ತಿರ್ಬೋದು. ಇಲ್ಲಿ ಸೈಡಲ್ಲಿ ಆಲ್ ಸರ್ವಿಸಸ್ ಅಂತಿದಿಲ್ಲ, ಅಪ್ಲೈ ಫಾರ್ ಸರ್ವಿಸಸ್.
ಇಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ನೋಡ್ತಿರ್ಬೋದು ನೀವು. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅದರ ಕೆಳಗಡೆನೆ ಮತ್ತೊಂದು ಆಪ್ಷನ್ ಓಪನ್ ಆಗುತ್ತೆ. ಏನಂತ, ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ತಿರ್ಗಾ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿ ಸರ್ವಿಸ್ ಪ್ಲಸ್ ಅಂದ್ರೆ ಸೇವಾ ಸಿಂಧುವಿನಲ್ಲಿ ಅವೈಲೇಬಲ್ ಇರುವಂತಹ ಎಲ್ಲ ಸೇವೆಗಳು ಇಲ್ಲಿ ಕಾಣಿಸ್ತವೆ. ಆವಾಗ ನೀವು ಇಲ್ಲಿ ಸರ್ಚ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಬೇಕು ಯುವ ನಿಧಿ ಅಂತ. ನೋಡಿ, ಯುವ ಅಂತ ಟೈಪ್ ಮಾಡಿದ್ರೆ ಸಾಕು, ಇಲ್ಲಿ ಕೆಳಗಡೆ ನಿಮಗೆ ಕಾಣಿಸ್ತಿರ್ಬೋದು application for Yuva Nidhi scheme ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಯುವ ನಿಧಿಯ online application terms and conditions, self declaration consent open ಆಗುತ್ತೆ. ಓಪನ್ ಆದಾಗ ನೀವು ಇಲ್ಲಿ ಎಲ್ಲ ಸ್ವಯಂ ಘೋಷಣೆ ಒಪ್ಪಿಗೆಗಳನ್ನು ಓದ್ಕೋಬೇಕು. ಏನೇನು ಒಪ್ಪಿಗೆಗಳಿದಾವೆ ಅಂತಂದ್ರೆ, ನಾನು ಕರ್ನಾಟಕದ ಗೃಹವಾಸಿಯಾಗಿದ್ದೇನೆ ಒಂದನೇ ಕಂಡೀಷನು. ಇದು 2023 ಶೈಕ್ಷಣಿಕ ವರ್ಷದಲ್ಲಿ ನಾನು ಡಿಪ್ಲೊಮಾ ಪದವಿಯನ್ನು ಉತ್ತೀರ್ಣನಾಗಿದ್ದೇನೆ. ನಾನು ಉನ್ನತ ಶಿಕ್ಷಣ ವ್ಯಾಸಂಗ ಮಾಡುತ್ತಿಲ್ಲ. ನಾನು ಸ್ವಯಂ ಉದ್ಯೋಗಿಯಲ್ಲ, ಸಾಲ ಮತ್ತು ಸಾಲೇತರ ಸ್ವಯಂ ಉದ್ಯೋಗಿ ಅಲ್ಲದಿದ್ರೆ ಇದು ಅಪ್ಲೈ ಆಗುತ್ತೆ. ನಾನು ESI, PF, NPS ಬೆನಿಫಿಟ್ಗಳನ್ನು, ಯೋಜನೆಯ ಒಂದು ಲಾಭಗಳನ್ನು ಪಡಿತಾ ಇಲ್ಲ. ಅದ್ರ ಜೊತೆಗೆ I am not a employed, ಅದು ಗೌರ್ಮೆಂಟ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಉದ್ಯೋಗನ ಹೊಂದಿರಬಾರ್ದು. ಈ ಆರು ಕಂಡೀಷನ್ ಅನ್ನ ಒಪ್ಪಿದ ನಂತರ ಇಲ್ಲಿ ಎಸ್ ಹೌದು ಅಂತ ಇಲ್ಲಿ ಟಿಕ್ ಮಾಡಬೇಕು. ಟಿಕ್ ಮಾಡಿದ ನಂತರನೇ ನಿಮಗೊಂದು ಆನ್ಲೈನ್ ಅಪ್ಲಿಕೇಶನ್ ಫಾರ್ಮು ಓಪನ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮು ಓಪನ್ ಆಯಿತು. ಇವಾಗ ಕೆಳಗಡೆ ನೀವು ನೋಡ್ತಿರ್ಬೋದು, ಇಲ್ಲೆಲ್ಲ ಬ್ಲ್ಯಾಂಕ್ ಅಪ್ಲಿಕೇಶನ್ ಇದೆ. ಆವಾಗ ನಾವಿಲ್ಲಿ ಆಧಾರ್ ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಆಧಾರ್ ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ eKYC ಮಾಡಕ್ಕೆ ಹೇಳುತ್ತೆ. ನೀವು ನೋಡ್ತಿರ್ಬೋದು, ಡಿಪಾರ್ಟ್ಮೆಂಟು, ಯೋಜನೆ ಯಾವುದು, ಫಲಾನುಭವಿ ಸಂಖ್ಯೆ ಏನು, ಮತ್ತೆ ಇಲ್ಲಿ ಆಧಾರ ಸಂಖ್ಯೆನ ನಾವು ಎಂಟರ್ ಮಾಡಬೇಕು. ಆಧಾರ ಸಂಖ್ಯೆನ ಎಂಟರ್ ಮಾಡಿ ಇಲ್ಲಿ eKYC ಮಾಡೋಕ್ಕೆ ನಾನು ಒಪ್ಕೊಂಡಿದ್ದೀನಿ ಅಂತ ಇದ್ರ ಮೇಲೆ ಟಿಕ್ ಮಾಡಿ OTPನ ಪಡ್ಕೋಬೇಕು. ಇಲ್ಲಿ ಫಿಂಗರ್ ಪ್ರಿಂಟನ್ನು ಕ್ಲಿಕ್ ಮಾಡಬಾರ್ದು. ಫಿಂಗರ್ ಪ್ರಿಂಟ್ ಕ್ಲಿಕ್ ಮಾಡಬೇಕಾದ್ರೆ ನಮ್ಮ ಹತ್ರ ಫಿಂಗರ್ ಪ್ರಿಂಟ್ ಡಿವೈಸ್ ಇರಬೇಕು. ಯಾಕಂದ್ರೆ ಎಲ್ಲರ ಹತ್ರ ಈ ಫಿಂಗರ್ ಪ್ರಿಂಟ್ ಡಿವೈಸ್ ಇರಲ್ಲ. ಆ ಕಾರಣಕ್ಕೆ ಇಲ್ಲಿ OTPನ ಇಲ್ಲಿ ನೆನಪಿಡಿ ಸ್ನೇಹಿತರೆ, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ, ಇಲ್ಲಿ ನೀವು ಏನು ಎಂಟರ್ ಮಾಡಿರ್ತಿರಲ್ಲ ಆಧಾರ್ ಕಾರ್ಡು, ಆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ನಿಮ್ಮ ಹತ್ರ ಆಕ್ಟಿವ್ ಆಗಿರಬೇಕು. ಇದಕ್ಕೊಂದು OTP send ಆಗುತ್ತೆ. ಆ OTP ಇಂದಾನೆ ನಿಮ್ಮ ಇಲ್ಲಿ eKYC ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದೇ ಒಂದು ಮೆಥಡ್ ಇಂದ ನಾವು ಯಾವುದೇ ಕಚೇರಿಗೆ ಹೋಗ್ದೇನೆ ನಮ್ಮ ಮೊಬೈಲ್ನಲ್ಲಿಯೇ ಈ ಯುವ ನಿಧಿ ಅಪ್ಲಿಕೇಶನ್ನ ಹಾಕಕ್ಕೆ ಸಾಧ್ಯ ಆಗುತ್ತೆ. ಇದೆಲ್ಲ ಆದ್ಮೇಲೆ ಇಲ್ಲಿ OTP ಪಡೆಯಿರಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಮ ಮೊಬೈಲ್ಗೆ OTP send ಆಗಿದೆ ಅಂತ ಇಲ್ಲಿ ತೋರಿಸುತ್ತೆ. ಇದಾದ ನಂತರ ಇದರ ಓಕೆ ಮೇಲೆ ಕ್ಲಿಕ್ ಮಾಡಿ ಮುಂದುವರೆದ್ರೆ ಬಂದಿರೋ OTPನ ಇಲ್ಲಿ OTP box ಮೇಲೆ ಬಾಕ್ಸ್ ಒಳಗಡೆ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ರೊಸೆಸ್ ಅಂತ ಬರುತ್ತೆ. ಇದೆಲ್ಲ ಪ್ರೊಸೆಸ್ ಆದ ನಂತರ ಇಲ್ಲಿ ಬ್ಲ್ಯಾಂಕ್ ಪೇಜಲ್ಲಿ ಕ್ಲಿಕ್ here to return ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಮತ್ತೆ ನಾವು ತಿರ್ಗಾ Yuva Nidhi online application portal ಈ ಸೇವಾ ಸಿಂಧುಗೆ ರೀಡೈರೆಕ್ಟ್ ಆಗ್ತೀವಿ. ರೀಡೈರೆಕ್ಟ್ ಆಗಿದ ನಂತರ ಇಲ್ಲಿ ನಾವು ಆಧಾರ್ ಅಥೆಂಟಿಕೇಶನ್ ಅಂತ ಮಾಡಿದೀವಿ, ಇವಾಗ ಜಸ್ಟ್ ಮಾಡಿದ್ವಲ್ಲ ಅದು ಆಧಾರ್ ಅಥೆಂಟಿಕೇಶನ್. ಇದಾದ ನಂತರ ಗೆಟ್ ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ ಸ್ನೇಹಿತರೆ, ಗೆಟ್ ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತಹ ಎಲ್ಲ ಡೀಟೇಲ್ಸ್ಗಳು ಇಲ್ಲಿ ಆಟೋಮೆಟಿಕ್ ಆಗಿ ಫಿಲ್ಅಪ್ ಆಗ್ತವೆ. ಇಲ್ಲಿ ನೀವು ನೋಡ್ತಿರ್ಬೋದು, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಲಿಂಗ, ಪರ್ಮನೆಂಟ್ ಅಡ್ರೆಸ್ಸು, ಕರೆಂಟ್ ಅಡ್ರೆಸ್ ಅಂತ ಕೇಳ್ತಾ ಇದಲ್ಲ, ನೀವಿರೋ ಅಡ್ರೆಸ್ ಪರ್ಮನೆಂಟ್ ಅಡ್ರೆಸ್ ಆಗಿದ್ರೆ ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಅಡ್ರೆಸ್ಸು ಇಲ್ಲಿ ಈ ಬಾಕ್ಸ್ಗಳಲ್ಲಿ ರೀಡೈರೆಕ್ಟ್ ಆಗುತ್ತೆ. ಅದಾದ ನಂತರ ನಿಮ್ಮ ಜಿಲ್ಲೆ ಯಾವ ಜಿಲ್ಲೆಗೆ ಸೇರಿರ್ತೀರಿ, ಹೊಸದಾಗಿ ರಚನೆ ಆಗಿರುವಂತಹ ಜಿಲ್ಲೆಯನ್ನು ಸೇರಿಸಿ ಕರ್ನಾಟಕದ ಎಲ್ಲ ಜಿಲ್ಲೆಗಳು ಇಲ್ಲಿ ಕಾಣ್ತವೆ. ಅದಾದ ನಂತರ ನೀವು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಂಡಾಗ ಆ ಜಿಲ್ಲೆಯಲ್ಲಿ ಬರುವಂತಹ ತಾಲೂಕನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಪೋಸ್ಟಲ್ ಪಿನ್ ಕೋಡ್ ಅನ್ನ ಇಲ್ಲಿ ಎಂಟರ್ ಮಾಡಬೇಕು. ನೋಡಿ, ಇಲ್ಲಿ ಗಮನವಿಟ್ಟು ನೋಡ್ಬೇಕು ನೀವು. ಇಲ್ಲಿ ಎಜುಕೇಶನ್ ಡೀಟೇಲ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಸಂಪೂರ್ಣವಾದಂತಹ ಒಂದು ಗಮನ ಇಟ್ಟು ನೋಡಿದ್ರೆ ಇಲ್ಲಿ ಕರೆಕ್ಟಾಗಿ ಫಿಲ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗುತ್ತೆ. ಇದಾದ ನಂತರ ಇಲ್ಲಿ ಕೋರ್ಸ್ ಆಯ್ಕೆ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಡಿಪ್ಲೊಮಾ, ಪದವಿ ಅಂತ ಎರಡು ಆಪ್ಷನ್ಗಳು ಕಾಣಿಸ್ತವೆ. ಆವಾಗ ನೀವು ಡಿಪ್ಲೊಮಾ ತಗೊಂಡಿದ್ರೆ ಡಿಪ್ಲೊಮಾ ಅಥವಾ ಪದವಿ ಮುಗಿಸಿದ್ರೆ BA, BSc, BCom ಇಂತಹ ಪದವಿಗಳನ್ನ 2023ನೇ ಸಾಲಿನಲ್ಲಿ ಮುಗಿಸಿರ್ಬೇಕು. ನೀವು 2023ನೇ ಸಾಲಿನಲ್ಲಿ ನಿಮ್ಮ ಪದವಿಯನ್ನು ಮುಗಿಸಿರ್ಬೇಕು. ಅದಾದ ನಂತರ ಇಲ್ಲಿ ಡಿಗ್ರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ, ಕೋರ್ಸ್ ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ PUC, SSLC, CBSE ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ವಿಶ್ವವಿದ್ಯಾನಿಲಯ ಅಥವಾ ಮಂಡಳಿಯನ್ನು ಆಯ್ಕೆ ಮಾಡಬೇಕು. ನೀವು ಯಾವ ಯೂನಿವರ್ಸಿಟಿಯಲ್ಲಿ ಓದಿದ್ದೀರಿ ಆ ಯೂನಿವರ್ಸಿಟಿನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ನಿಮ್ದು ಏನು 6 ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ ಇರ್ತಾವಲ್ಲ, ಆ ಮಾರ್ಕ್ಸ್ ಕಾರ್ಡ್ ಮೇಲೆ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ಆ ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ನಿಮ್ಮ ಅಂಕಪಟ್ಟಿಯಲ್ಲಿ ಇರುವಂತೆ, ಕಾಲೇಜು ಅಂಕಪಟ್ಟಿಯಲ್ಲಿ ಇರುವಂತೆ ಹೆಸರನ್ನ ಇಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿದ ನಂತರ ಇಲ್ಲಿ ಆಟೋಮೆಟಿಕ್ ಆಗಿ ನಿಮ್ಮ ಕಾಲೇಜ್ ಹೆಸರು ಬರುತ್ತೆ. ಒಂದು ವೇಳೆ ಬಂದಿಲ್ಲ ಅಂದ್ರೆ ಮ್ಯಾನುವಲ್ ಆಗಿ ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಇಲ್ಲಿ ಡಿಪ್ಲೊಮಾ ಡಿಗ್ರಿ ನೀವು ಮುಗಿಸಿರ್ತೀರಲ್ಲ, ಡಿಪ್ಲೊಮಾ ಡಿಗ್ರಿ ಮುಗಿಸಿ ಇದು ರಿಸಲ್ಟ್ ಅನೌನ್ಸ್ ಆಗಿರುತ್ತಲ್ಲ, ಆ ಡೇಟಾನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಗೃಹವಾಸಿ ಪರಿಶೀಲನೆಗಾಗಿ ಇಲ್ಲಿ CET number, degree, ration card ಅಂತ 3-4 ಆಪ್ಷನ್ ಇರ್ತವೆ. ಅಲ್ಲಿ ನೀವು ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಕೆಳಗಡೆ ನಿಮ್ಮ ಮೊಬೈಲ್ ನಂಬರು ಮತ್ತೆ ಏನು ಇಮೇಲ್ ಐಡಿ ಇರುತ್ತಲ್ಲ, ಇವೆರಡನ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಮೊಬೈಲ್ ನಂಬರ್ ಇಲ್ಲಿ ವೆರಿಫಿಕೇಶನ್ ಮಾಡಬೇಕು. ಯಾವ ರೀತಿಯಾಗಿರುತ್ತಂತಾರೆ ಅದು.
ಈ ರೀತಿಯಾಗಿ ಬಂದಿರೋ OTPನ ಇಲ್ಲಿ ಎಂಟರ್ ಮಾಡಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ ನಂಬರು ವೆರಿಫೈ ಆಗುತ್ತೆ. ಮೊಬೈಲ್ ನಂಬರ್ ವೆರಿಫೈ ಆಗಿದ ನಂತರ ಇಲ್ಲಿ ಅಡಿಷನಲ್ ಡೀಟೇಲ್ಸ್ ಏನಿದೆಯಲ್ಲ, ಇಲ್ಲಿ ನೀವೇನು ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ ಜಾತಿಯ ಗುಂಪು, ನಿಮ್ಮ ಜಾತಿಯ ಗುಂಪು ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳು ಕಾಣಿಸ್ತವೆ. ಅದು ಯಾವ ರೀತಿಯಾಗಿ ಅಂತಂದ್ರೆ ನೋಡಿ, ಈ ರೀತಿಯಾಗಿ ನಾಲ್ಕು ಆಪ್ಷನ್ಗಳು ಇಲ್ಲಿ ನಿಮಗೆ ಕಾಣಿಸ್ತವೆ. ಆವಾಗ ನಿಮ್ಮ ಕೆಟಗರಿನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. SC, ST, OBC, general, ನೀವು ಯಾವ ಕೆಟಗರಿ ಸೇರಿದಿರೋ ಆ ಕೆಟಗರಿನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಕೊಟ್ಟಿರುವಂತಹ ಮಾಹಿತಿಗಳನ್ನ ಸಂಪೂರ್ಣವಾಗಿ ಪರಿಶೀಲಿಸಿದ ನಂತರ ನೀವು ಇಲ್ಲಿ ಕೆಳಗಡೆ ಏನು ಕಾಣಿಸ್ತಾ ಇದೆಯಲ್ಲ, ನೀವು ನಿಮಗೆ ಅಂಗವಿಕಲತೆ ಇದೆಯಾ ಅಂತ ಕೇಳಿದೆಯಲ್ಲ, ನೀವು ಒಂದ್ ವೇಳೆ ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಎಸ್ ಅಂತ ಹಾಕ್ಬೇಕು, ಇಲ್ಲ ಅಂತಂದ್ರೆ ನೋ ಅಂತ ಇಲ್ಲಿ ಟಿಕ್ ಮಾಡಬೇಕು. ಇಲ್ಲಿ ನೋ ಅಂತ ಟಿಕ್ ಮಾಡಿದ ನಂತರ ಈ ಕ್ಯಾಪ್ಷನ್ ಏನಿದೆಯಲ್ಲ, ಈ ಕ್ಯಾಪ್ಷನ್ ಅನ್ನ ಈ ಬಾಕ್ಸ್ ಅಲ್ಲಿ ಎಂಟರ್ ಮಾಡಿ ಫೈನಲ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕಾಣಿಸ್ತಿದೆ ನಿಮಗೆ, ಫೈನಲ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಕೊಟ್ಟಿರುವಂತಹ ಡೀಟೇಲ್ಸ್ ಅನ್ನ ಇಲ್ಲಿ ಪರಿಶೀಲನೆ ಮಾಡಿದ ನಂತರ ಜನವರಿ 12ರಂದು ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ. ಅದು ಯಾವ ಮಾಧ್ಯಮದಿಂದ ಅಂತಂದ್ರೆ DBT, direct beneficiary transfer ಇಂದ ದುಡ್ಡು ಬರುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟು ಯಾವ, ನಿಮ್ಮ ಆಧಾರ್ ಕಾರ್ಡು ಯಾವ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿದೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಅದನ್ನು ನೋಡೋದು ಹೇಗಂತ ಅದರ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ನಿಮ್ಮ DBT ಅಥವಾ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅನ್ನ ಚೆಕ್ ಮಾಡಬಹುದು. ಒಂದು ವೇಳೆ ಆಕ್ಟಿವ್ ಆಗಿಲ್ಲ ಅಂತಂದ್ರೆ ಅದನ್ನು ಕೂಡ ನಿಮ್ಮ ಸಂಬಂಧಪಟ್ಟ ಬ್ಯಾಂಕಿಂದ ಒಂದು ನೆಟ್ ಬ್ಯಾಂಕಿಂಗ್ ಮೂಲಕ DBTನ ಲಿಂಕ್ ಮಾಡಬಹುದು.